ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಜಗನ್ಮಾತೆಯನ್ನು ಆರಾಧನೆ ಮಾಡುವಂತಹ ಅತ್ಯಂತ ವಿಶಿಷ್ಟವಾಗಿರ್ತಕ್ಕಂತಹ ಪದ್ಧತಿ ನಮ್ಮ ಭಾರತದ ಸಂಸ್ಕೃತಿ ಮತ್ತು ನಮ್ಮ ಧರ್ಮದಲ್ಲಿ ಅತ್ಯಂತ ವಿಶೇಷವಾಗಿ ಬರುವಂತಹ ಒಂದು ಸಂಪ್ರದಾಯ. ರತ್ನಾಕರ ದೌತ ಪದಂ ಹಿಮಾಲಯಂ ಕಿರೀಟಿನಂ ಬ್ರಹ್ಮರಾಜಶ್ರೀ ರತ್ನಾಢ್ಯಂ ಒಂದೇ ಭಾರತ ಮಾತರಂ ಅಂತೇಳಿ ನಾವು ಭಾರತವನ್ನು ಸ್ಮರಣೆಯನ್ನು ಮಾಡ್ತೇವೆ. ಇವತ್ತು ನಾವು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ದಿವಸ, ಆಷಾಢ ಮಾಸದಲ್ಲಿ ಬಹಳ ವಿಶೇಷವಾಗಿ ಚಾಮುಂಡೇಶ್ವರಿ ದೇವಿಯ ಒಂದು ಆರಾಧನೆಯನ್ನು ಮಾಡುವಂಥದ್ದು ಕರ್ನಾಟಕದ ಜನರಿಗೆ ಬಹಳ ದೊಡ್ಡ ಹಬ್ಬದ ಸಂದರ್ಭ ಇದು. ಯಾಕೆ ಅಂತ ಹೇಳಿದ್ರೆ, ಮೈಸೂರಿನಲ್ಲಿ ನೆಲೆ ನಿಂತಿರುವಂತಹ ಚಾಮುಂಡೇಶ್ವರಿ ನಮ್ಮ ಕನ್ನಡ ನಾಡಿನ ರಾಜರಾಜೇಶ್ವರಿ ಆಕೆ, ನಮ್ಮ ನಾಡದೇವತೆ ಅಂಥೇಳಿ ಆಕೆಯನ್ನು ನಾವೆಲ್ಲರೂ ಕೂಡ ಆರಾಧನೆಯನ್ನು ಮಾಡ್ತೇವೆ. ಮತ್ತು ಪ್ರತಿ ವರ್ಷ ಕೂಡ ನವರಾತ್ರಿಯ ಸಂದರ್ಭದಲ್ಲಿ ಆ ಒಂದು ಚಿನ್ನದ ಅಂಬಾರಿಯಲ್ಲಿ ನಡೆಯುವಂತಹ ವಿಶ್ವವಿಖ್ಯಾತ ದಸರಾವನ್ನು ಕೂಡ ನಾವು ಅಂಬಾರಿಯ ಆ ಉತ್ಸವವನ್ನು ಕೂಡ ನಾವು ನೋಡಿದ್ದೇವೆ. ಇವತ್ತು ಆಷಾಢ ಮಾಸದ ಬಹಳ ವಿಶೇಷವಾಗಿರ್ತಕ್ಕಂತಹ ದಿವಸ, ಚಾಮುಂಡೇಶ್ವರಿ ಅಲ್ಲಿ ಮೈಸೂರಿನ ಬೆಟ್ಟದ ಮೇಲೆ ನೆಲೆ ನಿಂತಹ ಚಾಮುಂಡೇಶ್ವರಿಯ ವರ್ಧಂತಿ ಉತ್ಸವ ಇವತ್ತು ಎಲ್ಲರೂ ಕೂಡ ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ನಾವು ಬಹಳ ವಿಶೇಷವಾಗಿ ಇವತ್ತು ಬೆಂಗಳೂರಿನಲ್ಲಿ ಇರುವಂತಹ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಇದ್ದೇವೆ. ಹಿಂದೆಲ್ಲವೂ ಕೂಡ ಮೈಸೂರಿನ ಚಾಮುಂಡೇಶ್ವರಿಯ ಆ ವಿಧ ವಿಧವಾಗಿರ್ತಕ್ಕಂತಹ ಅಲಂಕಾರದ ಬಗ್ಗೆ, ಆಕೆಯ ವಿಧ ವಿಧವಾಗಿರ್ತಕ್ಕಂತಹ ಪವಾಡಗಳ ಬಗ್ಗೆ ನಾವೆಲ್ಲ ಕೂಡ ತಿಳಿಸಿಕೊಟ್ಟಿದ್ವಿ. ಇದೀಗ ಬೆಂಗಳೂರಿನಲ್ಲಿರುವಂತಹ ರಾಜಧಾನಿ ಬೆಂಗಳೂರು, ಕೆಂಪೇಗೌಡ ಮಹಾರಾಜರು ಕಟ್ಟಿರುವಂತಹ ಬೆಂಗಳೂರನ್ನು ಕಲ್ಯಾಣ ನಗರಿ ಅಂತೇಳಿ ಕರೀತಾರೆ. ಇಲ್ಲಿನ ಮೂಲೆ ಮೂಲೆಗಳೆಲ್ಲ ಕಡೆಗಳಲ್ಲೂ ಕೂಡ ದೇವಸ್ಥಾನಗಳಿಗೆ ಬರವೇ ಇಲ್ಲ. ಇಲ್ಲಿ ಸಿಕ್ಕಾಪಟ್ಟೆ ಎಲ್ಲ ಕಡೆಗಳಲ್ಲೂ ಕೂಡ ಬೇರೆ ಬೇರೆ ದೇವರ ಒಂದು ದೇವಸ್ಥಾನಗಳು ಇರುವಂಥದ್ದು. ಇದೀಗ ನಾವು ವಿವಿಪುರಂನಲ್ಲಿದ್ದೇವೆ. ಇದನ್ನು ಕವಿ ಲಕ್ಷ್ಮೀಶ ರಸ್ತೆ ಅಂತ ಹೇಳ್ತಾರೆ. ಇಲ್ಲಿ ಕೂಡ ಚಾಮುಂಡೇಶ್ವರಿ ಸ್ಥಿತಳಾಗಿ ಇಲ್ಲಿ ನೆಲೆ ನಿಂತು ತನ್ನನ್ನು ಆರಾಧನೆ ಮಾಡುವಂಥ ಎಲ್ಲ ಭಕ್ತರನ್ನು ಪೊರೆಯುತ್ತಾ ನಿಂತಿದ್ದಾಳೆ. ಆ ದೃಶ್ಯದಲ್ಲಿ ಆ ದೇವಿಯ ದರ್ಶನವನ್ನು ನಾವು ಮಾಡೋಣ. ನಾವಿಲ್ಲಿ ನೋಡ್ತಾ ಇದ್ದೇವೆ, ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೆ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಶು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೆ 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 ನಮೋ ನಮಃ ಅಂತೇಳಿ ಹೇಳ್ತೇವೆ. ಜಗನ್ಮಾತೆ ವಿಧ ವಿಧವಾಗಿರ್ತಕ್ಕಂತಹ ಅಲಂಕಾರದಿಂದ ತನ್ನ ಭಕ್ತರಿಗೆ ದರ್ಶನವನ್ನು ಕೊಡುವಂತಹ ಚಾಮುಂಡೇಶ್ವರಿ ಮತ್ತು ನವರಾತ್ರಿಗಳಲ್ಲಿ ಬೇರೆ ಬೇರೆ ಅಲಂಕಾರವನ್ನು ಮಾಡ್ತಾರೆ. ಇಲ್ಲಿರುವಂತಹ ಚಾಮುಂಡೇಶ್ವರಿಯ ಬಹಳ ವಿಶೇಷತೆ ಅಂತ ಹೇಳಿದ್ರೆ, ಚಾಮುಂಡೇಶ್ವರಿ ಅಂತ ಹೇಳಿದ್ರೆ ದುರ್ಗಾ ಸ್ವರೂಪಿಣಿ, ಅಷ್ಟಭುಜಗಳಿಂದ ಬಂದಿರತಕ್ಕಂಥ ಎಲ್ಲ ಭಕ್ತರನ್ನು ಪೊರೆಯುವಂತಹ ದೇವಿ. ಇಲ್ಲಿ ತ್ರಿಶೂಲ ಇದೆ, ವಿಧ ವಿಧವಾಗಿರ್ತಕ್ಕಂತಹ ಎಲ್ಲ ಆಯುಧಗಳನ್ನು ಆಕೆ ಹೊಂದಿರುವಂಥವಳು ಅಲ್ಲಿ. ಆದರೆ ಎಲ್ಲ ಕಡೆಗಳಲ್ಲೂ ಕೂಡ ಚಾಮುಂಡೇಶ್ವರಿ ಆ ಒಂದು ಸಿಂಹವಾಹಿನಿಯಾಗಿರುವಂಥವಳು. ಚಾಮುಂಡೇಶ್ವರಿ ಎಲ್ಲ ಕಡೆಗಳಲ್ಲೂ ಕೂಡ ಸಿಂಹದ ಮುಖ ಬಲಭಾಗದಲ್ಲಿದ್ದರೆ, ಇಲ್ಲಿಯ ವಿಶೇಷತೆ ವಿವಿಪುರಮ್ಮನಲ್ಲಿರುವಂತಹ ಈ ಚಾಮುಂಡೇಶ್ವರಿ ದೇವಿಯ ವಿಶೇಷತೆ ಅಂದರೆ ಬಲಭಾಗದಲ್ಲಿ ಸಿಂಹದ ಮುಖ ಇರುವಂಥದ್ದನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ, ದೃಶ್ಯಗಳಲ್ಲಿ ಕಾಣ್ತಾ ಇದೆ, ಸಿಂಹವು ಕೂಡ ಕಾಣ್ತಾ ಇದೆ. ಇವತ್ತು ಆ ತಾಯಿಯ ವರ್ಧಂತಿ ಉತ್ಸವದ ಪ್ರಯುಕ್ತ ವಿಶೇಷವಾಗಿರ್ತಕ್ಕಂತಹ ಅಲಂಕಾರಗಳನ್ನು ಮಾಡಿದ್ದಾರೆ. ದೇವಿಗೆ ಆ ಕಿರೀಟವನ್ನು, ಅಲ್ಲಿ ಒಂದು ದೇವಿಗೆ ಕಿರೀಟವನ್ನು ನಾವು ನೋಡ್ಬೋದು. ವಿಧ ವಿಧವಾಗಿರ್ತಕ್ಕಂತಹ ಆಭರಣಗಳಿಂದ ದೇವಿ ಇವತ್ತು ಸುಶೋಭಿತಳಾಗಿದ್ದಾಳೆ. ಎಲ್ಲ ಭಕ್ತರನ್ನು ಪೊರೆಯುವಂತಹ ಚಾಮುಂಡೇಶ್ವರಿ, ಚಾಮುಂಡಿ ಅಂತೇಳಿ ವಿಶೇಷವಾಗಿರ್ತಕ್ಕಂಥ ಹೆಸರು ಯಾಕೆ ಬಂತು ಅಂತ ಕೂಡ ನಾವು ಹೇಳ್ತೇವೆ. ದೇವಿ ಯಾವಾಗಲೂ ಸಹಿತ ಅಲ್ಲಿ ನಾವು ನವರಾತ್ರಿಯ ಆರಾಧನೆ ಸಂದರ್ಭದಲ್ಲಿ ಹೇಳ್ತಾ ಇರ್ತೇವೆ, 9 ದಿನಗಳ ಪರ್ಯಂತ ಕೂಡ ದೇವಿ ಎಲ್ಲ ರಾಕ್ಷಸರ ಜೊತೆ ಯುದ್ಧವನ್ನು ಮಾಡಿ ಅಂತಿಮವಾಗಿ ಮಹಿಷಾಸುರನ ಸಂಹಾರವನ್ನು ಮಾಡ್ತಾಳೆ ಅನ್ನುವಂಥದ್ದು. 7ನೇ ದಿವಸ ಮಹಿಷಾಸುರನ ಸಂಹಾರ ಆಗ್ತದೆ. ಚಂಡಮುಂಡ ಅನ್ನುವಂತಹ ರಾಕ್ಷಸರು ಬರ್ತಾರೆ, ಅವರನ್ನು ಸಂಹಾರ ಮಾಡಿದ್ರಿಂದ ಚಾಮುಂಡಿ ಅಂಥೇಳಿ ಆಕೆಯನ್ನು ಕರೀತಾರೆ. ಮೈಸೂರು ಅಂತ ಹೆಸರು ಬಂದಿರುವಂಥದ್ದು ಆ ಮಹಿಷಾಸುರನ ಆ ಒಂದು ರಾಕ್ಷಸ ಏನಿದ್ದ ಅವನ ಕಾರಣದಿಂದಾಗಿ ಅವನನ್ನು ಸಂಹಾರವನ್ನು ಮಾಡಿದಂತಹ ದೇವಿ ಚಾಮುಂಡೇಶ್ವರಿ. ಹಾಗಾಗಿ ಅವಳ ಆರಾಧನೆಯನ್ನು ಭಾಳ ವಿಶೇಷವಾಗಿ ಮಾಡ್ತಾರೆ. ಆಷಾಢ ಮಾಸದ ಶುಕ್ರವಾರ ಅಂದರೆ ಭಾಳ ವಿಶೇಷವಾಗಿ ಚಾಮುಂಡೇಶ್ವರಿಯ ಆರಾಧನೆ ನಡೆಯುವಂಥದ್ದು ಬೆಂಗಳೂರಿನಲ್ಲಿ. ಇವತ್ತು ದೇವಿಯ ವರ್ಧಂತಿ ಉತ್ಸವವನ್ನು ಎಲ್ಲ ಭಕ್ತರು ಸೇರಿ ಆಚರಣೆಯನ್ನು ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಅವರೆಲ್ಲರನ್ನೂ ಕೂಡ ಮಾತಾಡಿಸೋಣ. ಈ ದೇವಸ್ಥಾನ ಸುಮಾರು ಒಂದು 30-40 ವರ್ಷಗಳ ಹಿಂದೆ ಇಲ್ಲಿ ವಿಗ್ರಹ ಇತ್ತು. ಇಲ್ಲಿ ಈಗ ಒಂದು 13-14 ವರ್ಷಗಳಿಂದ ಈಚೆಗೆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಇಲ್ಲಿ ಸಹಸ್ರಾರು ಭಕ್ತರು ಬಂದು ಆ ದೇವಿಯಲ್ಲಿ ಸ್ಮರಣೆಯನ್ನು ಮಾಡುವಂಥದ್ದು. ಎಲ್ಲ ದೇವಸ್ಥಾನದ ಭಕ್ತರೆಲ್ಲರೂ ಕೂಡ ಇಲ್ಲಿದ್ದಾರೆ.
ಚಾಮುಂಡೇಶ್ವರಿ ಅಮ್ಮಂದು ಪ್ರತಿ ವರ್ಷ ಇದು ಜಯಂತ್ಯೋತ್ಸವ ಮತ್ತು ವಾರ್ಷಿಕೋತ್ಸವ ಮಾಡ್ಕೊಂಡು ಬರ್ತಾ ಇದ್ದೀವಿ. 17 ವರ್ಷ ಆಯಿತು ಜೀರ್ಣೋದ್ಧಾರ ಮಾಡಿ. ನಮ್ಮ ಲಕ್ಕಪ್ಪ ಅವರು ಅಂತ ಅವರು ಇದನ್ನು ಸ್ಥಾಪನೆ ಮಾಡಿ ಮಾಡಿ ಅವರ ಸ್ವಂತ ಖರ್ಚಿಂದ ಮಾಡ್ಕೊಂಬರ್ತಾಯಿದ್ದಾರೆ. ಭಕ್ತಾದಿಗಳೆಲ್ಲ ಬರ್ತಾ ಇದ್ದಾರೆ. ಪ್ರತಿ ವರ್ಷ ನವರಾತ್ರಿಗೆ 9 ದಿನ ನವರಾತ್ರಿ ಉತ್ಸವ ನಡೆಯುತ್ತೆ. ಪ್ರತಿ ಶುಕ್ರವಾರ ಮಂಗಳವಾರ ವಿಶೇಷ ಪೂಜೆಗಳು ನಡೀತಾ ಇರ್ತವೆ.
ನಮ್ಮ ವಿಪುರಂನಲ್ಲಿರೋ ನಮ್ಮ ಚಾಮುಂಡೇಶ್ವರಿ ದೇವಿ ಆಕೆಯ ಕೃಪೆ ನಮ್ಗೆ ಸದಾ ಎಲ್ಲರಿಗೂ ಇದೆ. ಆಕೆ ಭಾಳಷ್ಟು ನಮಗೆ ಅವಳ ಪವಾಡಗಳನ್ನು ಇಲ್ಲಿ ನಮಗೆ ತೋರಿಸ್ಕೊಟ್ಟದ್ದು ಉಂಟು. ಆಮೇಲೆ ನಮಗೆ ಅವಳ ಕರುಣೆಯಿಂದ ಅವಳ ಸ್ಥಾಪನೆ ಆದಮೇಲಂತೂ ಭಾಳ ಜನಕ್ಕೆ ಒಳ್ಳೆಯದಾಗಿ ತುಂಬಾ ತುಂಬಾ ಎಲ್ಲರಿಗೂ ಒಳ್ಳೆಯ ಇದಾಗಿ ವೃದ್ಧಿಯಾಗಿ ಆರೋಗ್ಯವನ್ನು ಕೊಟ್ಟು ಕಾಪಾಡ್ತಾ ಇದ್ದಾಳೆ ನಮ್ಮ ತಾಯಿ. ಈ ತಾಯಿ ಸದಾ ಈ ತಾಯಿಯ ಆಶೀರ್ವಾದ ನಮ್ಗೆ ಯಾವಾಗಲೂ ಸದಾ ಇರಬೇಕು ಅಂತ ನಾನು ಕೋರ್ತೇನೆ.
30 ವರ್ಷದಿಂದ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ವಿ. ಈ 17 ವರ್ಷದಿಂದ ಜೀರ್ಣೋದ್ಧಾರ ಆಗಿದೆ. ಜೀರ್ಣೋದ್ಧಾರ ಮಾಡ್ಕೊಂಡು ಬಂದಿದ್ವಿ. ಭಾಳ ವೈಭವದಿಂದ ನಡೀತಾ ಇದೆ ದೇವಸ್ಥಾನ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಅಂತೇಳಿ.
ಸರ್, ಇಲ್ಲಿ ಮೂಲ ಸ್ಥಾಪಕರು ಬಂದು ಲಂಕಪ್ಪ ಅಂತ. ಅವರು ಈಗ ತುಂಬ ವಯಸ್ಸಾಗಿದೆ ಅವ್ರಿಗೆ. ಅವರು ಈ ದೇವಸ್ಥಾನಕ್ಕೋಸ್ಕರ ಅವರು ತುಂಬ ಶ್ರಮ ಬಿದ್ದಿದ್ದಾರೆ. ಅಂದರೆ ಈ ಸ್ಯಾಕ್ರಿಫೈಸ್ his life, ಆಮೇಲೆ ಫ್ಯಾಮಿಲಿ ಎಲ್ಲ ಸ್ಯಾಕ್ರಿಫೈಸ್ ಮಾಡಿ ದೇವಸ್ಥಾನಕ್ಕೋಸ್ಕರ ಅವರು ಜೀವನನ ಮುಡುಪಾಗಿಟ್ಟು ಈ ಮಟ್ಟಕ್ಕೆ ಬೆಳೆಸಿದ್ದಾರೆ. ಇನ್ನು ನಾವು ಕಾರ್ಯಕರ್ತರಾಗಿ ದೇವಸ್ಥಾನ ಮುನ್ನಡೆಸ್ಕೊಂಡು ಹೋಗ್ಬೇಕು ಅಂತ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಅಂದರೆ ಒಂದು 30 ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ ದೇವಸ್ಥಾನ. ಅದೇ ಲಕ್ಕಪ್ಪ ಅಂತ ಹೇಳಿ ಏನು ಹೇಳಿದ್ರು ನಮ್ಮ ಸ್ನೇಹಿತರು, ಅವರು ಭಾಳ ಕಾಳಜಿ ವಹಿಸಿ ಒಂದು ದೇವಸ್ಥಾನವನ್ನು ಪ್ರಾರಂಭ ಮಾಡಿದ್ದು. ನಡ್ಕೊಂಡು ಬರ್ತಿದೆ. ಇಲ್ಲಿನ ಭಕ್ತಾದಿಗಳು ಎಲ್ಲ ಬರ್ತಾ ಇದ್ದಾರೆ. ಪ್ರತಿ ಹುಣ್ಣಿಮೆಯಲ್ಲಿ ತೇರು ಮತ್ತು ಅಮಾವಾಸ್ಯೆಯಲ್ಲೆಲ್ಲ ಒಳ್ಳೆ ಪೂಜೆ ಪುನಸ್ಕಾರ ಮಾಡ್ಕೊಂಡು ಬರ್ತಾರೆ.
ಇದು ವಿವಿ ಪುರಂನ ಚಾಮುಂಡೇಶ್ವರಿಯ ವಿಶೇಷತೆ. ಇದೇ ರೀತಿ ಭಕ್ತರೆಲ್ಲರೂ ಕೂಡ ಈ ಸ್ಥಳಕ್ಕೆ ಬಂದು ಮೈಸೂರಿಗೆ ಹೋಗೋದಕ್ಕೆ ಸಾಧ್ಯ ಆಗದೇ ಇರುವಂತಹ ಎಲ್ಲ ಭಕ್ತರು ಕೂಡ ಬಂದು ಇಲ್ಲಿ ದೇವಿಯ ದರ್ಶನವನ್ನು ಪಡೆದು ಪುನೀತರಾಗ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಅಜರ್ ಜೊತೆ Praveen Rao, Public Power, Jagruthi News, Bengaluru.